ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗೈ ಸ್ವಾಮಿ ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಸಯಾಟಿಕ್. ಸಯಾಟಿಕ್ ಅಂದ್ರೆ ನರ ಒಟ್ಟು ಹಿಡಿತಾವೆ, ಕಾ ಕೈ ಕಾಲು ನರ ಒಟ್ಟು ಹಿಡ್ಕೊಂಬಿಡ್ತದೆ, ಹಿಂಗೆ ಹಿಂಗೆ ಡೊಂಕು ಹಾಕಾವ, ಹಿಂಗೆ ಅಗ್ರಿ ತ್ರಾಸಾಗತ್ತೆ. ಬೆಡ್ಡಡ್ಡ ಹಾಕೊಂಡು ಮನುಷ್ಯ ಆ ನಮೂನೆ ಆಕೈತೆ ಅದು. ಏನು ಅಂಥದಕ್ಕೆ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕಂದ್ರೆ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನ್ನ ಗ್ರೂಪ್ ತುಂಬಬೇಕಂತೇಳಿ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆಯೇ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ರೀ? ಅದಕ್ಕೆ ನೀವು ಏನು ಮಾಡ್ಬೇಕಪ್ಪ, ಸಯಾಟಿಕ್ಸ್ ಸಯಾಟಿಕ್ ಹೋಗ್ಬೇಕು, ಕ್ಯೂರ್ ಆಗ್ಬೇಕಾದ್ರೆ ಏನು ಮಾಡಬೇಕು ಅಂತಂದ್ರೆ ಏನಿಲ್ಲ, ಶೀಸಮ್ ವುಡ್ ಅಂತ ಸಿಗ್ತೈತಿ, ರೋಸ್ ವುಡ್ ಅಂತಾರೆ ಅದಕ್ಕೆ, ಅಥವಾ ಸೀಸಮ್ಮು ಸೀಸಮ್ಮು ಕಟ್ಟಿಗೆ ಅಂತಾರೆ, ಅಥವಾ ರೋಸ್ ವುಡ್ ಅಂತಾರೆ. ಅದ್ರದ್ದು ಡೇಟ್ ಚಕ್ಕಿ ಎರಡು ತೊಗೋಬೇಕು, ಚಕ್ಕಿ ಡೇಟು ಎರಡು ತೊಗೋಬೇಕು. ತೊಗೊಂಡು ಏನು ರೀ ಅದನ್ನು ಒಂದು ಹತ್ತು ಕೆ ಜಿ ತೊಗೋಬೇಕು. ಸ್ವಲ್ಪ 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 ಅಲ್ಲ, ಹತ್ತು ಕೆ ಜಿ ಆ ಪೌಡರು. ಯಾವುದು ಈ ರೋಸ್ವುಡ್ ಪೌಡರ್ ಸ್ಟಮ್ ನೀವು ಅದರದ್ದು ಚಕ್ಕಿ ಇದ್ರ ಏನು ಡೇಟು ಎರಡು ಕ ಟೊಂಗಿ ಗೇಟ್ ಡೇಟ್ ಅಂದರೆ ಏನು ಟೊಂಗಿ, ಟೊಂಗಿದು ಚಕ್ಕಿ ಅದು ಎರಡು ಸೇರಿಸಿ ಹತ್ತು ಕೆ ಜಿ ಆಗ್ಬೇಕು. ಐದು ಕೆ ಜಿ ತೊಗೋರಿ, ಏನು ಪ್ರಾಬ್ಲಮ್ ಇಲ್ಲ. ತೊಗೊಂಡು ಅದನ್ನು ಕುಟ್ಟಿ ಪೌಡ್ರ್ ಮಾಡ್ಬೇಕು. ಹೆಂಗಾರ ಮಾಡಿರಿ ಒಟ್ಟು ಪೌಡ್ರ್ ಮಾಡ್ಬೇಕು. ಅದನ್ನು ಪೌಡ್ರ್ ಮಾಡಿ ಇಪ್ಪತ್ತ್ನಾಲ್ಕು ಲೀಟ್ರ್ ನೀರು ಇರಬೇಕು. ನೀರಿಗೆ ಅದನ್ನು ಹಾಕಬೇಕು. ಈ ಪೌಡ್ರನ್ನು ಹಾಕಿ ಮಂದ ಉರಿಯಾಗ ಕುದಿಸ್ಬೇಕು ಅದನ್ನು. ಅದು ಎಷ್ಟು ಉಳಿಬೇಕಪ್ಪ ಅಂದ್ರೆ ಇಪ್ಪತ್ತ್ನಾಲ್ಕು ಕೆ ಜಿ ಇಪ್ಪತ್ತ್ನಾಲ್ಕು ಲೀಟ್ರ್ ನೀರು ಹೋಗಿ ಮೂರು ಲೀಟ್ರ್ ನೀರು ಉಳಿಬೇಕು. ಅದು ಬರೀ ಮೂರು ಲೀಟ್ರ್ ಅಂದ್ರೇನು, ಅದು ಪೌಡರ್ದು ಇದು ಎಲ್ಲ ಅಂಶ ಎಲ್ಲ ಇದಕ್ಕೆ ಬ ನೀರಿಗೆ ಬಂದು ಕುದೀತೆ, ಕುದ್ದು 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 ಗಟ್ಟಿಯಾಗತ್ತೆ. ಅದು ಗಟ್ಟಿಯಾಗಿ ಅದಕ್ಕೆ ಬರ್ತೈತೆ, ಅದು ಒಂದು ಹದಕ್ಕೆ ಬರ್ತೈತೆ. ಬಂದ ನಂತರ ಅದನ್ನು ಸ ಇದನ್ನು ಮಾಡಿ ಒಣಗಿಸ್ಬೇಕು ಅದನ್ನು. ಏನು ನೆರಳಾಗ ಒಣಗಿಸ್ಬೇಕು ಮತ್ತು ಬಿಸಿಲಾಗ ಹಾಕ್ಬಾರ್ದು. ತೊಗೊಂಡು ನೆರಳಾಗ ಹಾಕ್ಬೇಕು. ಹಾಕಿ ಅದು ಒಣಗಿ ಒಣಗ್ಬೇಕು. ಅದು ಒಣಗಿತಪ್ಪ ಅಂದ್ರೆ ಮತ್ತೆ ಅದನ್ನು ಪೌಡ್ರ್ ಮಾಡೋದು, ನೈಸ್ ಪೌಡ್ರ್ ಆಗುತ್ತದು. ಅದು ವಸ್ತ್ರಗಳ ಚೂರ್ಣ ಅಂತಾರೆ, ಆ ಥರದ್ದು ಚೂರ್ಣ ಮಾಡ್ಬೇಕು ಅದನ್ನು. ಅದನ್ನು ಚೂರ್ಣ ಮಾಡಿ ಏನು ರೀ ಅದನ್ನು ಒಂದು ಡಬ್ಬ್ಯಾಗ ಹಾಕಿ ಇಟ್ಕೋಬೇಕು. ಅದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ ಒಂದು ಟೇಬಲ್ ಚಮಚೆ ಈ ಪೌಡರ್ ಅಥವಾ ಈ ಚೂರ್ಣ ಅಂದ್ರೆ ಒಂದು ಪೌಡ್ರ್ ಅಂದ್ರೆ ಒಂದು, ಪುಡಿ ಅಂದ್ರೆ ಒಂದು, ಈ ಪುಡಿನ ಈ ಚೂರ್ಣನ ಈ ಪೌಡ್ರನ್ನ ಒಂದು ಟೇಬಲ್ ಚಮಚೆ ಪೌಡರು ಮತ್ತು ಒಂದು ಟೇಬಲ್ ಚಮಚೆ ದೇಶಿ ಹಸುವಿನ ತುಪ್ಪ, ಆ ನಂತರ ಒಂದು ಗ್ಲಾಸು ದೇಶಿ ಹಸುವಿನ ಒಂದು glass two fifty M L ಅಂತಾರಲ್ಲ ಅಷ್ಟು ಪ್ರಮಾಣದ್ದು ನೀರು ತೊಗೊಬೋದು, ದೇಶಿ ಹಸುವಿನ ಹಾಲು. ಅದನ್ನು ಹಾಕಿ ಅದನ್ನು ಈ ನಿಮ್ಮ ಅಕಸ್ಮಾತ್ ಡೈರಿ ಹಾಲು ಕುಡಿಬೇಕಾದ್ರೆ ಬೇಡ, ಬಿಟ್ಟು ಬಿಡಿರಿ. ಏನು ಡೈರಿ ಹಾಲು ಅಥವಾ ಇನ್ನು ಯಾವುದು ಪ್ಯಾಕೆಟ್ ಹಾಲು ಅವು ಬರ್ತಾವಲ್ಲ, ಅವು ಎಲ್ಲ ಎಮ್ಮೆ ಹಾಲು ಅವನ್ನ ತೊಗೊತೀವಿ ಇವನ್ನ ತೊಗೊತೀವಿ, ನೋ, ಯಾವೂ ಬೇಡ, ಬಿಟ್ಬಿಡ್ರಿ. ಸಿಕ್ಕರೆ ದೇಶಿ ಹಸುವಿನ ಹಾಲು ತೊಗೋರಿ, ಇಲ್ಲಂದ್ರೆ ದೇಶಿ ಹಸುವಿನ ತುಪ್ಪ ತೊಗೋರಿ. ದೇಶಿ ಹಸುವಿನ ತುಪ್ಪ ಹಾಲು ತೊಗೋರಿ. ಸಿಕ್ಕರೆ ಸಿಗಲಿಲ್ಲಪ್ಪ ಅಂದ್ರೆ ಈಗ ಹಾಲು ಸಿಗಲಿಲ್ಲ, ತುಪ್ಪಂತೂ ಎಲ್ಲ ಕಡೆ ಸಿಗ್ತದೆ. ದೇಶಿ ಹಸುವಿನ ತುಪ್ಪ ಸಿಕ್ಕ ಸಿಗ್ತೈತಿ. ಒಂದು ಟೇಬಲ್ ಚಮಚೆ ತುಪ್ಪ ಹಾಕೋರಿ, ಒಂದು ಟೇಬಲ್ ಚಮಚೆ ಈ ಪೌಡ್ರ್ ಹಾಕೋರಿ, ಒಂದು ಟೇಬಲ್ ಚಮಚೆ ಈ ಪೌಡ್ರ್ ಹಾಕ್ಕೊಂತೀರಿ, ತುಪ್ಪ ಹಾಕ್ಕೊಂತೀರಿ, ದೇಶಿ ಹಸುವಿನ ತುಪ್ಪ, ಒಂದು ಗ್ಲಾಸ್ ನೀರು, ಬಿಸಿ ನೀರು, ಉಗುರು ಬೆಚ್ಚಗೆ ನೀರು ಇರ್ಬೇಕು, ನೀವು ಕುಡಿಯೋಂಗೆ ಕುಡಿಯೋಕೆ ಬರ್ಬೇಕು ಅದು. ಆ ಥರ ನೀರು ಇತ್ತಪ್ಪ ಅಂದ್ರೆ ಅದಕ್ಕೆ ಹಾಕಿ ಕುಡಿದು ಬಿಡ್ರಿ. ಇದನ್ನು ಎಷ್ಟು ದಿನ ಮಾಡ್ಬೇಕಂದ್ರೆ ಇಪ್ಪತ್ತೊಂದು ದಿನ ಮಾಡಿದ್ರೆ ಸಾಕ್ರಿ. saiyatic ಅನ್ನೋದು ನಿಮ್ಗೆ ಗೊತ್ತಾಗೋದಿಲ್ಲ, ಆ ನಮೂನೆ ಆಗಿ ಹೋಗ್ಬಿಡ್ತೈತಿ. ಅಷ್ಟು ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇಲ್ಲಾಂದ್ರೆ ಆಪ್ರೇಷನ್ ಮಾಡಿಸ್ಬೇಕು, ನರ ಕಟ್ ಮಾಡಬೇಕು, ಹೇಳಕ್ಕೆ ಬರೋದಿಲ್ಲ, ಇನ್ನು ಹತ್ತು ತಿಂಗ್ಳುಗಟ್ಟಲೆ ವರ್ಷಗಟ್ಟಲೆ ಆಗತ್ತಿದು, ಹೀಗೆಲ್ಲ ಐತೆ ಅದು ಪ್ರೊಸೀಜರ್ ಏನು ರೀ. ಅದಕ್ಕೆ ಅದನ್ನು ಮಾಡೋ ಬದಲು ಇದನ್ನು ಮಾಡಿರಿ. ಮಾಡಿ ಇದು ಯಾವುದೇ ಅಡ್ಡ ಥರದ ಅಡ್ಡ ಪರಿಣಾಮ ಇಲ್ಲ. ಮಾಡಿರಿ, ಮಾಡಿದ್ರೆ ಉಪಯೋಗ ತೊಗೋಬೇಕಂತೇಳಿ ನಿಮ್ಮನ್ನು ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಇದು ಉಪಯೋಗ ತೊಗೊಂಡು ನನಗೆ ಫೋನ್ ಮಾಡಿದ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಕಾಮೆಂಟ್ ಮಾಡಿ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜ್ ಕಳಿಸ್ಬೇಕಾಗಿ ತಮ್ಮಲ್ಲಿ ಇನ್ನೊಮ್ಮೆ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆಯ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಮತ್ತೆಂಥದ ಮಾಹಿತಿ ತೊಗೊಂಡು ಭೇಟಿ ಹಾಕಿನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.